ಚಿತ್ರಹಳ್ಳಿ ಗೇಟ್ ಠಾಣಾ ಪೊಲೀಸರು ಕಾರ್ಯಾಚರಣೆ ನಡೆಸಿದ್ದು ಶ್ರೀಗಂಧದ ಕಳ್ಳರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಶುಕ್ರವಾರ ಮಧ್ಯಾಹ್ನ 12:30ಕ್ಕೆ ಪತ್ರಿಕಾಗೋಷ್ಠಿ ನಡೆಸಿದ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಅವರು ಈ ಬಗ್ಗೆ ಮಾಹಿತಿ ನೀಡಿ ಮಾತನಾಡಿದ್ದು, ಫೆಬ್ರವರಿ 10ರಂದು ಚಿತ್ರಹಳ್ಳಿ ಗೇಟ್ ಪೊಲೀಸ್ ಠಾಣೆಯ ಪಿಎಸ್ಐ ಕಾಂತರಾಜ್ ಹಾಗೂ ಅವರ ತಂಡ ಬೀಟ್ನಲ್ಲಿ ಇದ್ದಾಗ ಹೆಚ್ಡಿಪುರ ಗ್ರಾಮದ ಬಳಿ ಅನುಮಾನಾಸ್ಪದವಾಗಿ ಕೆಲವರು ಓಡಾಟ ನಡೆಸುತ್ತಿದ್ದರು. ಇನ್ನು ಅವರನ್ನು ಬಂಧಿಸಿ ವಿಚಾರಣೆ ನಡೆಸಿದ್ದು ಒಬ್ಬ ಪರಾರಿಯಾಗಿದ್ದು ಮಂಜುನಾಥ್, ರವೀಂದ್ರ, ಭೂತಪ್ಪ ಹಾಗೂ ರಾಜೇಂದ್ರ ಎಂಬ ನಾಲ್ವರು ವಶಕ್ಕೆ ಸಿಕ್ಕಿದ್ದಾರೆ. ಇನ್ನು ವಿಚಾರಣೆ ವೇಳೆ ಇವರು ಡಕಾಯಿತಿಗೆ ಹೊಂಚು ಹಾಕಿದ್ದಾಗಿ ತಿಳಿದು ಬಂದಿದೆ. ಇನ್ನು ಆರೋಪಿಗಳ ಬಳಿ ಕಬ್ಬಿಣದ ರಾಡು, ಮಚ್ಚು, ಖಾರದ ಪುಡಿ ಸಿಕ್ಕಿದ್ದು ಕೃತ್ಯಕ್ಕೆ ಬಳಸಿದ ಎರಡು ಬೈಕ್ಗಳನ್ನು ಕೂಡ ವಶಕ್ಕೆ ಪಡೆದಿದ್ದಾಗಿ ಎಸ್ಪಿ ಅವರು ಮಾಹಿತಿ ನೀಡಿದ್ದಾರೆ. ಇನ್ನು ಆರೋಪಿತರೆಲ್ಲ ಗಂಧದ ಮರ ಕಳ್ಳತನ ಮಾಡಿದ್ದಾಗಿ ವಿಚಾರಣೆ ವೇಳೆ ಮಾಹಿತಿ ಸಿಕ್ಕಿದ್ದು ಕಳ್ಳತನ ಮಾಡಿದ ಗಂಧದ ಮರದ ತುಂಡುಗಳನ್ನು ಒಂದು ಕಡೆ ಇಟ್ಟಿದ್ದಾಗಿ ಬಾಯಿಬಿಟ್ಟಿದ್ದರು. ಇನ್ನು ಪೊಲೀಸರ ತಂಡ ಸುಮಾರು 25 ಕೆಜಿ ಶ್ರೀಗಂಧದ ತುಂಡುಗಳನ್ನು ವಶಕ್ಕೆ ಪಡೆದಿದ್ದು ಚಿತ್ರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಎರಡು ಪ್ರತ್ಯೇಕ ಪ್ರಕರಣದ ಶ್ರೀಗಂಧದ ಮರ ಕಳ್ಳತನದ ಪ್ರಕರಣ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಇನ್ನು ಆಂಧ್ರಪ್ರದೇಶದ ಅಗಲೆ ಎಂಬ ಸ್ಥಳದಲ್ಲಿ ಶ್ರೀಗಂಧದ ಆಯಿಲ್ ಕಂಪನಿಗೆ ಶ್ರೀಗಂಧದ ಮರ ಸಾಗಾಟ ಮಾಡುತ್ತಿದ್ದ ಬಗ್ಗೆ ಮಾಹಿತಿ ಪಡೆದು ಚಿತ್ರಹಳ್ಳಿ ಗೇಟ್ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಿಸಿಕೊಂಡಿದ್ದಾಗಿ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಅವರು ತಿಳಿಸಿದ್ದಾರೆ.
ಪುಷ್ಪರಾಜ್ ತ್ರೀನಾ?
ಎಷ್ಟಿತ್ತು ಇದು ಅಂದಾಜು ಎಷ್ಟಿರ್ಬೋದು ಅಂದ್ರು ನನ್ಗೆ ಈಗ ಗೊತ್ತಿಲ್ಲ, ನೀವು ವ್ಯಾಪಾರ ಮಾಡ್ತಾರಂತ ಎಷ್ಟು.
ಓಕೆ. ನೀವು ಮಾಡ್ತಾ ಇದ್ರ?
ನೀವು ಬನ್ನಿ, ನೀವು ಹಂಗೆ ಹಿಂದ್ಗಡೆ.
ಸರ್, ಹಂಗೆ ನಿಂತ್ಕೊಳ್ಳಿ ಸರ್.
ಸೊ 10ನೇ ತಾರೀಕು ನಮ್ಮ ಚಿತ್ರಹಳ್ಳಿ ಗೇಟ್ PSI Kantharaj ಮತ್ತು ಅವರ ಟೀಮ್ ನೈಟ್ ರೌಂಡ್ಸ್ನಲ್ಲಿರುವಾಗ HD ಪುರ ವಿಲೇಜ್ ಹತ್ರ ಒಂದು ನಾಲ್ಕೈದು ಜನ ಅನುಮಾನಾಸ್ಪದವಾಗಿ ಓಡಾಡ್ತಾ ಇರೋದು ಕಂಡುಬಂದಿತ್ತು. ಅವರನ್ನು ಸೆಕ್ಯೂರ್ ಮಾಡಿ ವಿಚಾರಣೆ ಮಾಡಿದಾಗ ಅವರಲ್ಲಿ ಒಬ್ಬರು ಓಡಿ ಹೋಗಿದ್ರು. ನಾಲ್ಕು ಜನ, ಮಂಜುನಾಥ್, ರವೀಂದ್ರ, ರಾಜೇಂದ್ರ ಮತ್ತು ಭೂತಪ್ಪ, ಈ ನಾಲ್ಕು ಜನ ಅವ್ರನ್ನ ಸೆಕ್ಯೂರ್ ಮಾಡಿ ವಿಚಾರಣೆ ಮಾಡಿದಾಗ ಅವರೊಂದು ಡೆಕಾಯಿಟಿಗೆ ಪ್ಲ್ಯಾನ್ ಮಾಡಿದ್ದು ಕಂಡುಬಂದಿತ್ತು. ಅವ್ರ ಹತ್ರ ಕಬ್ಬಿಣದ ರಾಡ್ಗಳು, ಮಚ್ಚು ಮತ್ತು ಖಾರದ ಪುಡಿ ಇಂಥ ವಸ್ತುಗಳೆಲ್ಲ ಸಿಕ್ತು. ಮತ್ತು ಎರಡು ಬೈಕ್ಗಳನ್ನು ಕೂಡ ವಶಪಡಿಸ್ಕೊಂಡು ನಮ್ಮ ಇನ್ಸ್ಪೆಕ್ಟರ್ ಚಿಕ್ಕಣ್ಣವರವರು, ಹೊಳಲ್ಕೆರೆ ಇನ್ಸ್ಪೆಕ್ಟರ್, ವಿಚಾರಣೆಯನ್ನು ಮುಂದುವರಿಸಿದರು. ಸೊ ಅವರೆಲ್ಲ ಕೂಡ ಗಂಧದ ಮರ ಕಳ್ಳತನ ಮಾಡಿರುವುದಾಗಿ ತದನಂತರ ಒಪ್ಕೊಂಡಿರುತ್ತಾರೆ. ಅದೇ ರೀತಿ ಅವರು ಅಲ್ಲಿವರೆಗೂ ಮಾಡಿದ ಕಳ್ಳತನದ ಮಾಲೆಲ್ಲ ಒಂದು ಕಡೆ ಬಚ್ಚಿಟ್ಟಿರುವುದಾಗಿ ತಿಳಿಸಿರುತ್ತಾರೆ. ಸೊ ಅದರ ಪ್ರಕಾರ ನಮ್ಮ ಇನ್ಸ್ಪೆಕ್ಟರ್ ಅವರು ಮತ್ತು ಅವರ ಟೀಮು ಒಂದು 77 ಕೆಜಿ ಗಂಧದ ಮರ ತುಂಡುಗಳನ್ನು ಸೀಸ್ ಮಾಡಿದ್ದಾರೆ ಮತ್ತು ಅವರ ಕಡೆಯಿಂದ ಎರಡು ಬೈಕನ್ನು ಸೀಸ್ ಮಾಡಿದ್ದಾರೆ. ಇದರಲ್ಲಿ ನಮಗೆ ಎರಡು ಕೇಸಸ್ ಪತ್ತೆ ಆಗಿರುತ್ತೆ. ದಿನೇಶ್ ಎಂಬುವರದ ಶ್ರೀಗಂಧದ ಪ್ಲಾಂಟೇಷನಲ್ಲಿ ಎರಡು ಸಲ ಇವರು ಕಳ್ಳತನ ಮಾಡಿದ್ದಾರೆ. ಎರಡು ಕೇಸಸ್ ರಿಜಿಸ್ಟರ್ ಆಗಿತ್ತು ಚಿತ್ರಹಳ್ಳಿ ಗೇಟ್ ಲಿಮಿಟ್ಸ್ನಲ್ಲಿ. ಆ ಎರಡು ಕೇಸ್ ಕೂಡ ಸಾಲ್ವ್ ಆಗಿದೆ. ಮತ್ತು ಚಮನ್ ಸಾಬ್ ಅನ್ನೋರು ಕೂಡ ನಮಗೆ 12ನೇ ತಾರೀಕು ಅವರನ್ನು ವಶಪಡಿಸ್ಕೊಂಡಿರ್ತಾರೆ. ಸೊ ಅವರು ಆಂಧ್ರದಲ್ಲಿ ಒಂದು ಕಡೆ ಅಗಲೆ ಅನ್ನೋ ಪ್ಲೇಸ್, ಅಲ್ಲಿ ಒಂದು ಈ ಸ್ಯಾಂಡಲ್ವುಡ್ ಆಯಿಲ್ ಎಕ್ಸ್ಟ್ರಾಕ್ಷನ್ ಫ್ಯಾಕ್ಟ್ರಿಗೆ ಅವರು ಈ ಮಾಲನ್ನು ತಲುಪಿಸ್ತಾ ಇರುವುದು ಗೊತ್ತಾಗಿರುತ್ತೆ. ಸೊ ಅಲ್ಲಿ ಕೂಡ ನಮ್ಮವರು ಹೋಗಿ ವಿಚಾರಣೆ ಮಾಡಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಅದನ್ನು ಇನ್ನೂ ವಿಚಾರಣೆ ಮುಂದುವರಿಸ್ತೀವಿ. ಸದ್ಯಕ್ಕೆ ಈ ಐದು ಜನರನ್ನು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೇವೆ. ಇನ್ನೂ ಮುಂದಿನ ತನಿಖೆ ನಡೆಸ್ತೇವೆ.